ಎಲ್ಲರಿಗೂ ನನ್ನ ನಮಸ್ಕಾರಗಳು. ರೂಪಣಾತ್ಮಕ ಮೌಲ್ಯಮಾಪನ ನಾಲ್ಕು, ಚಟುವಟಿಕೆ ಎಂಟು. ಘಟಕದ ಹೆಸರು ಸಂಖ್ಯಾಶಾಸ್ತ್ರ ಮತ್ತು ಸಂಭವನೀಯತೆ. ಹತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಕೊನೆಯ ಒಂದು ರೂಪ ಚಟುವಟಿಕೆ ರೂಪಣಾತ್ಮಕ ಮೌಲ್ಯಮಾಪನ ನಾಲ್ಕರಲ್ಲಿ ಬರುವಂತಹ ಚಟುವಟಿಕೆ ನಾಲ್ಕಕ್ಕೆ ಸಂಬಂಧಪಟ್ಟಿರುವಂಥದ್ದು. ಇಲ್ಲಿ ತೆಗೆದುಕೊಂಡಿರ್ತಕ್ಕಂತಹ ಘಟಕ ಸಂಖ್ಯಾಶಾಸ್ತ್ರ ಮತ್ತು ಸಂಭವನೀಯತೆ. ವಾರ್ಷಿಕ ಪಠ್ಯ ವಿಭಜನೆ ಪ್ರಕಾರ ಈ ಎರಡು ಘಟಕಗಳನ್ನ ಇಲ್ಲಿ ತೆಗೆದುಕೊಳ್ಳಲಾಗಿದೆ. ಈಗಾಗಲೇ ಇದರ ಬಗ್ಗೆ ವಿವರಣೆಯನ್ನು ನೀಡಿದ್ದೇನೆ. ಈಗ ಇಲ್ಲಿ ಬರುವಂತಹ ಮಾನಕಗಳನ್ನು ಇಲ್ಲಿ ಇವೆ. ಅವರ್ಗೀಕೃತ ದತ್ತಾಂಶಗಳ ಸರಾಸರಿ, ಇದು ಮಧ್ಯಾಂಕ ಹಾಗೂ ಬಹುಲಕವನ್ನು ಕಂಡುಹಿಡಿಯೋದು, ವರ್ಗೀಕೃತ ದತ್ತಾಂಶಗಳ ಸರಾಸರಿ ಕಂಡುಹಿಡಿಯೋದು, ವರ್ಗೀಕೃತ ದತ್ತಾಂಶಗಳ ಬಹುಲಕ ಕಂಡುಹಿಡಿಯೋದು, ವರ್ಗೀಕೃತ ದತ್ತಾಂಶಗಳ ಮಧ್ಯಾಂಕ ಕಂಡುಹಿಡಿಯೋದು, ಸಂಭವನೀಯತೆ ಕಂಡುಹಿಡಿಯೋದು ಅಂತಕ್ಕಂಥದ್ದು. ಇಷ್ಟು. ಈಗ ಆ ಒಂದು ಚಟುವಟಿಕೆಯನ್ನ ನೋಡ್ತಾ ಹೋಗೋಣ. ಮೊದಲಿಗೆ ಇಲ್ಲಿ ನಾನು ಚಟುವಟಿಕೆಗಳನ್ನ ಕೊಟ್ಟಿದ್ದೇನೆ ಚಟುವಟಿಕೆಗಳನ್ನ ಕೊಟ್ಟಿದ್ದೇನೆ ಚಟುವಟಿಕೆ ನಂತರ ಅದರ ಉತ್ತರಗಳು ಕೂಡ ನೆಕ್ಸ್ಟ್ ಇದೇ ವಿಡಿಯೋದ ಕಂಟಿನ್ಯೂ ಕೊನೆಯ ಭಾಗದಲ್ಲಿ ಉತ್ತರಗಳಿವೆ ಮತ್ತು ವಿದ್ಯಾರ್ಥಿಗಳಾಗಿ ಬರೀಲಿಕ್ಕೆ ಸ್ಥಳಾವಕಾಶವನ್ನು ಕೂಡ ಕೊಡಲಾಗಿದೆ. ಅಂದ್ರೆ ಸ್ಥಳವನ್ನು ಕೂಡ ಕೊಡಲಾಗಿದೆ. ಇಲ್ಲಿ ಚಟುವಟಿಕೆಯ ಪ್ರಶ್ನೆ ಪತ್ರಿಕೆಯನ್ನು ಕೊಡಲಾಗಿದೆ, ಚಟುವಟಿಕೆಯನ್ನು ಕೊಡಲಾಗಿದೆ, ಅದರ ಉತ್ತರಗಳು ನೀಡಲಾಗಿದೆ ಮತ್ತು ವಿದ್ಯಾರ್ಥಿಗಳಿಗೆ ಬರೀಲಿಕ್ಕೆ ಇದನ್ನ ಪ್ರಿಂಟ್ ಕೊಡಬೇಕಾಗಿತ್ತಂದ್ರೂ ಕೂಡ ಕೆಳಗಡೆ ಸ್ಥಳಾವಕಾಶವನ್ನು ಕೊಡಲಾಗಿದೆ. ಇದರ ಪಿ ಡಿ ಎಫ್ ಲಿಂಕ್ ಅನ್ನ ಈ ವಿಡಿಯೋದ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನಾನು ಕೊಟ್ಟಿರ್ತೇನೆ ಅಂತ ಹೇಳುತ್ತಾ ಈಗ ಮಾನಕ ಒಂದನ್ನ ಪ್ರಾರಂಭಿಸ್ತಾ ಇದ್ದೇನೆ. ಅವರ್ಗೀಕೃತ ದತ್ತಾಂಶಗಳ ಸರಾಸರಿ, ಮಧ್ಯಾಂಕ ಹಾಗೂ ಬಹುಲಕಗಳನ್ನ ಕಂಡುಹಿಡಿಯಿರಿ ಅಂತ ಒಂದೇದು. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದನೇದು ಸರಾಸರಿ ಕಂಡುಹಿಡ್ರಿ, ಬಹುಲಕ ಕಂಡುಹಿಡ್ರಿ ಮತ್ತು ಮಧ್ಯಾಂಕವನ್ನ ಕಂಡುಹಿಡಿಯಿರಿ ಅನ್ನುವಂಥ ಪ್ರಶ್ನೆ. ಇನ್ನು ಮಾನಕ ಎರಡಕ್ಕೆ ಸಂಬಂಧಪಟ್ಟಂತೆ ವರ್ಗೀಕೃತ ದತ್ತಾಂಶಗಳ ಸರಾಸರಿಯನ್ನ ಕಂಡುಹಿಡಿಯುವುದು. ಎರಡು ಪ್ರಶ್ನೆಗಳನ್ನ ಕೊಡಲಾಗಿದೆ. ಎರಡೂ ಪ್ರಶ್ನೆಗಳನ್ನ ಇಲ್ಲಿ ಸರಾಸರಿಯನ್ನ ಕಂಡುಹಿಡಿಯುವಂತ ಪ್ರಶ್ನೆಗಳು. ಇನ್ನು ಮಾನಕ ಮೂರಕ್ಕೆ ಸಂಬಂಧಪಟ್ಟಿರುವಂತೆ ಬಹುಲಕವನ್ನ ಕಂಡುಹಿಡಿಯುವಂಥದ್ದು. ಇಲ್ಲಿಯೂ ಕೂಡ ಎರಡು ಪ್ರಶ್ನೆಗಳನ್ನು ಕೊಡಲಾಗಿದೆ. ಆರು ಮತ್ತು ಏಳನೇ ಪ್ರಶ್ನೆ ಎರಡೂ ಬಹುಲಕಗಳನ್ನ ಕಂಡುಹಿಡಿಯುವಂಥದ್ದು. ಇನ್ನ ನಾಲ್ಕನೇದು ವರ್ಗೀಕೃತ ದತ್ತಾಂಶಗಳ ಮಧ್ಯಾಂಕವನ್ನ ಕಂಡುಹಿಡಿಯುವಂಥದ್ದು. ಮಧ್ಯಾಂಕ ಇಲ್ಲಿ ಕೂಡ ಎರಡು ಪ್ರಶ್ನೆ, ಎಂಟು ಮತ್ತು ಒಂಬತ್ತನೇ ಪ್ರಶ್ನೆಯನ್ನ ಮಧ್ಯಾಂಕವನ್ನ ಕಂಡುಹಿಡಿಯುವಂತ ಪ್ರಶ್ನೆಯನ್ನ ಕೊಡಲಾಗಿದೆ. ಇನ್ನು ಮಾನಕ ಇದಕ್ಕೆ ಸಂಬಂಧಪಟ್ಟಂತೆ ಸಂಭವನೀಯತೆ ಕಂಡುಹಿಡಿಯುವುದು, ಸಂಭವನೀಯತೆ ಮೇಲಿನ ಕೆಲವೊಂದು ಪ್ರಶ್ನೆಗಳಿಗೆ ಪರಿಹಾರವನ್ನು ಕಂಡುಹಿಡಿತಕ್ಕಂಥದ್ದು ಹತ್ತು ಮತ್ತು ಹನ್ನೊಂದನೇ ಪ್ರಶ್ನೆ. ಚೆನ್ನಾಗಿ ಬೆರೆಸಿದ ಐವತ್ತೆರಡು ಕಾರ್ಡ್ಗಳ ಒಂದು ಕಟ್ಟಿನಿಂದ ಒಂದು ಕಾರ್ಡನ್ನು ತೆಗೆಯಲಾಗಿದೆ. ಆ ಕಾರ್ಡು ಒಂದು ಏಸ್ ಆಗಿರುವ ಒಂದು ಏಸ್ ಆಗಿಲ್ಲದ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಇನ್ನೊಂದು ಒಂದು ನೀಲಿ ಮತ್ತು ಒಂದು ಬೂದು ಬಣ್ಣದ ಎರಡು ದಾಳಗಳನ್ನ ಏಕಕಾಲದಲ್ಲಿ ಎಸೆದಿದೆ. ಎಲ್ಲಾ ಸಾಧ್ಯ ಫಲಿತಗಳನ್ನು ಬರೆಯಿರಿ. ದಾಳಗಳಲ್ಲಿ ಮೇಲ್ಮುಖವಾಗಿ ಬರುವ ಎರಡು ಸಂಖ್ಯೆಗಳ ಮೊತ್ತ ಎಂಟು ಮತ್ತೊಂದು ಹದಿಮೂರು ಆಗಿರುವ ಸಂಭವನೀಯತೆಯನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಈಗ ನೆಕ್ಸ್ಟ್ ಅದರ ಉತ್ತರಗಳ ಪರಿಹಾರವನ್ನು ನೋಡೋಣ. ಚಟುವಟಿಕೆ ಎಂಟರ ಪರಿಹಾರಗಳು. ಮಾನಕ ಒಂದು, ಅವರ್ಗೀಕೃತ ದತ್ತಾಂಶಗಳ ಸರಾಸರಿಯಿಂದ ದತ್ತಾಂಶಗಳ ಸರಾಸರಿ, ಮಧ್ಯಾಂಕ ಹಾಗೂ ಬಹುಲಕವನ್ನು ಕಂಡುಹಿಡಿಯುವುದು. ಇಲ್ಲಿ ಸರಾಸರಿಯನ್ನು ಕಂಡುಹಿಡಿಯಲಾಗಿದೆ. ಈ ದತ್ತಾಂಶಗಳ ಸರಾಸರಿಯನ್ನು ಕಂಡುಹಿಡಿದು ಒಟ್ಟು ದತ್ತಾಂಶಗಳ ಮೊತ್ತ ಭಾಗಿಲೆ ದತ್ತಾಂಶಗಳ ಸಂಖ್ಯೆ, ಮೌಲ್ಯಗಳ ಸಂಖ್ಯೆ ಮೊತ್ತ ಮತ್ತು ಮೌಲ್ಯಗಳ ಸಂಖ್ಯೆ ನೇರವಾಗಿ ಅವುಗಳನ್ನು ಕೂಡಿಸಿ ನಾವು ಭಾಗಿಸಿದಾಗ ಬಂದಿರತಕ್ಕಂಥ ಉತ್ತರ ಇದು ಸರಾಸರಿ. ಇನ್ನು ಬಹುಲಕ ಅಂತ ಕೇಳಿದ್ದಾರೆ. ಇದರಲ್ಲಿ ಕೊಟ್ಟಿರುವಂತಹ ದತ್ತಾಂಶಗಳಲ್ಲಿ ಅತಿ ಹೆಚ್ಚು ಬಾರಿ ರಿಪೀಟ್ ಆಗಿರ್ತಕ್ಕಂಥ ಐದಿದೆ, ಹಾಗಾಗಿ ಬಹುಲಕ ಅಂತಕ್ಕಂಥದ್ದು ಐದು. ಇನ್ನು ಮಧ್ಯಾಂಕ, ಮಧ್ಯಾಂಕ ಅಂದ್ರೆ ಕೊಟ್ಟಿರುವಂತಹ ಅಂಶಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯಲಾಗಿದೆ. ಏರಿಕೆ ಕ್ರಮದಲ್ಲಿ ಬರೆದ ನಂತರ ಇಲ್ಲಿ ಬೆಸ ಸಂಖ್ಯೆ, ಸಮ ಸಂಖ್ಯೆ N by two, N by two plus one ಅಂತ ಈ ರೀತಿ ಇರುತ್ತೆ. ಹಾಗಾಗಿ ನಾವು ಈ ಕಡೆ ಈ ಕೊಟ್ಟಿರುವಂತದ ಇದರಲ್ಲಿ ಏರಿಕೆ ಕ್ರಮದ ಬರೆದು ಈ ಕಡೆ ಮೂರು, ಈ ಕಡೆ ಮೂರು ತೆಗೆದಾಗ ಮಧ್ಯದಲ್ಲಿರ್ತಕ್ಕಂಥದ್ದು ಮಧ್ಯಾಂಕ. ಒಂದ್ ವೇಳೆ ಇನ್ನೂ ಒಂದು ಅಂಕಿ ಬಂದಿತ್ತಂದ್ರೆ ಅವೆರಡರ ಸರಾಸರಿಯನ್ನು ತೆಗೆದ್ರು ಕೂಡ ಇಲ್ಲಿ ಮಧ್ಯಾಂಕ ಅನ್ನುವಂಥ ಉತ್ತರವನ್ನ ಬರುತ್ತೆ ಅಂತ. ಇನ್ನು ವರ್ಗೀಕೃತ ದತ್ತಾಂಶಗಳ ಸರಾಸರಿ ಕಂಡುಹಿಡಿಯೋದು, ಇದರಲ್ಲಿ ನಾಲ್ಕನೇ ಪ್ರಶ್ನೆಯ ಸರಾಸರಿಯನ್ನು ಕಂಡುಹಿಡ್ರಿ. ಈ ಕಡೆ ವರ್ಗಾಂತರ ಆವೃತ್ತಿಗಳನ್ನು ಬರ್ಕೊಳ್ಳಲಾಗಿದೆ. ಇದು ಮಧ್ಯ ಬಿಂದು, ವರ್ಗಾಂತರದ ಮಧ್ಯ ಬಿಂದು F I into X I ಗುಣಾಕಾರವನ್ನು ಮಾಡಲಾಗಿದೆ. ಮಧ್ಯ ಬಿಂದು ಐದು, ಹದಿನೈದು, ಇಪ್ಪತ್ತೈದು, ಮೂವತ್ತೈದು, ನಲವತ್ತೈದು, ಇದು ಒಂದು ಸಾವಿರದ ಎಂಬತ್ತೇಳು, ಇಲ್ಲಿ ಮೂವತ್ತೈದು, ಇದು ಎಪ್ಪತ್ತೈದು ಆಗಬೇಕಿಲ್ಲಿ. ಇಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗಿದೆ ನೋಡ್ರಿ. ಸೆವೆಂಟಿ ಫೈವ್ ಅಂದ್ರೆ ಇದು ಒನ್ ಥೌಸಂಡ್ ಫಿಫ್ಟಿ ಆಗುತ್ತೆ. ಹಾಗಾಗಿ ಒಂದು ಸಾವಿರದ ಐವತ್ತು ಅಂತ ಮಾಡಿಕೊಂಡು ಡಿವೈಡ್ ಬೈ ಟ್ವೆಂಟಿ ಸೆವೆನ್ ಅಂದ್ರೆ ಇದು twenty six point two five ಅನ್ನುವಂಥ ಉತ್ತರವನ್ನು ಸರಿಪಡಿಸ್ಕೊಳ್ಬೇಕು ಅಂತಕ್ಕಂಥದ್ದು. ಇಲ್ಲಿ ಸರಾಸರಿಯನ್ನು ಸರಾಸರಿ is equal to ನಾನು ಕಂಟಿನ್ಯೂ ಆಗಿ ಮುಂದುಗಡೆನೆ ಬರ್ತೀನಿ, ಸ್ಥಳಾವಕಾಶ ಕಡಿಮೆ ಇರುವ ಪ್ರಯುಕ್ತ. ಸರಾಸರಿ is equal to sigma F I ಬಾಗಿಲೆ X I ಒಂದ್ ಸಾವಿರದ ಐವತ್ತು ಬಾಗಿಲೆ ನಲವತ್ತು, ಇದು ಇಪ್ಪತ್ತಾರು ಪಾಯಿಂಟ್ ಎರಡು ಐದು. ಮತ್ತೊಂದ್ಸಲ ಇದನ್ನು ಚೆಕ್ ಮಾಡ್ಕೊಳ್ರಿ. ಇನ್ನು ಕೆಳಗಿಂದ ಈ ಆವೃತ ವಿತರಣೆಯ ಪಟ್ಟಿಯ ಸಹಾಯದಿಂದ ಸರಾಸರಿ zero to four, four to eight ಅನ್ನು ಬರೆಯಲಾಗಿದೆ. ಮಧ್ಯಬಿಂದು ಎರಡು, ಆರು, ಹತ್ತು, ಹನ್ನೆ ಹದಿನಾಲ್ಕು, ಹದಿನೆಂಟು, ನಾಲ್ಕು ಏಳು ಎಂಟು, ಐದು ಆರ್ಲೆ ಮೂವತ್ತು, ಹನ್ನೆರಡು ಹತ್ತು ನೂರ ಇಪ್ಪತ್ತು, ಐದು ಹದಿನಾಲ್ಕು ಐದು ಎಪ್ಪತ್ತು, ನಾಲ್ಕು ಎಂಟ್ಲೆ ಮೂವತ್ತೆರಡು, ನಾಲ್ಕು ಒಂದ್ಲೆ ನಾಲ್ಕು ಮೂರು ಏಳು ಅಂದ್ರೆ ಒಟ್ಟು ಮೊತ್ತ ಮುನ್ನೂರು ಇದೆ. ಮುನ್ನೂರಕ್ಕೆ ಮೂವತ್ತರಿಂದ ಭಾಗಿಸಿದ ಬರುವಂತಹ ಸರಾಸರಿ ಹತ್ತು ಅನ್ನುವಂಥದ್ದು. ಅದೇ ರೀತಿ ಮಾನಕ ಮೂರಕ್ಕೆ ಸಂಬಂಧಪಟ್ಟಿರುವಂತಹ ಬಹುಲಕವನ್ನ ಕಂಡುಹಿಡಿತಕ್ಕಂಥದ್ದು. ಬಹುಲಕ ಅಂತಂದ ತಕ್ಷಣ ಕೊಟ್ಟಿರುವ ಆವೃತ್ತಿಗಳಲ್ಲಿ ಅತಿ ಹೆಚ್ಚಾಗಿರ್ತಕ್ಕಂಥದ್ದು ನಾವು ಮಾರ್ಕ್ ಅನ್ನ ಮಾಡ್ಕೊಳ್ತಕ್ಕಂಥ ಈ ರೀತಿಯಾಗಿ ಇದು ಏನಾಗಿರುತ್ತೆ, ಎಲ್ ಆಗಿರುತ್ತೆ, ಇದು ಏನಾಗಿರುತ್ತೆ ಎಫ್ ಜೀರೋ ಆಗಿರುತ್ತೆ, ಇದು ಎಫ್ ಜೀರೋ ಆಗಿರುತ್ತೆ, ಇದು ಎಫ್ ಒನ್ ಆಗಿರುತ್ತೆ, ಎಫ್ ಒನ್ ಅಂತಕ್ಕಂಥದ್ದು, ಇದು ಎಫ್ ಟು. ಅತಿ ಹೆಚ್ಚು ಬಾರಿ ರಿಪೀಟ್ ಆಗಿರ್ತಕ್ಕಂಥದ್ದು ಆವೃತ್ತಿ ಇಲ್ಲಿ ಎಂಟಿದೆ. ಹಾಗಾಗಿ ಇದನ್ನ ತೆಗೆದುಕೊಂಡು ಇದೆಲ್ಲ F zero, F one, F two ಮತ್ತು ವರ್ಗಾಂತರದ ಗಾತ್ರ ಎಷ್ಟಿದೆ ಎರಡು. ಇದನ್ನ ಈ ಸೂತ್ರ ಬಹುಲಕವನ್ನು ಕಂಡುಹಿಡಿಯುವ ಸೂತ್ರ L plus F one minus F zero ಬಾಗಿಲೆ two F one minus F zero minus F two into H ಸೂತ್ರದಲ್ಲಿ ಬೆಲೆಗಳನ್ನು ಆದೇಶಿಸಿದಾಗ ಇಲ್ಲಿ ತ್ರೀ ಇದೆ, one by seven into two ಅಂದ್ರೆ ಇದು ಎರಡಕ್ಕೆ ಏಳರಿಂದ ಭಾಗಿಸಿದ ಜೀರೋ ಪಾಯಿಂಟ್ ಎರಡು ಎಂಟು ಅಂದ್ರೆ ಬಹುಲಕ ಎಷ್ಟು, ತ್ರೀ ಪಾಯಿಂಟ್ ಟೂ ಏಟ್ ಅನ್ನುವಂತ ಉತ್ತರ. ಅದೇ ರೀತಿ ಇನ್ನೊಂದು ಬಹುಲಕ ಪ್ರಶ್ನೆ ಇದೆ, ಮತ್ತೆ ಸೇಮ್ ಇಲ್ಲಿ ಹೈಯೆಸ್ಟ್ ಸಂಖ್ಯೆ ಹನ್ನೆರಡು ಇದೆ. ಹಾಗಾಗಿ ಇದನ್ನ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಿ. ಮಾರ್ಕ್ ಮಾಡ್ಕೊಂಡ ನಂತರ ಇದು ಬಂದಿರತಕ್ಕಂಥದ್ದು ಕೆಳಮಿತಿ ಎಲ್ ಆಯ್ತು, ಇದು ಎಫ್ ಜೀರೋ ಆಯ್ತು, ಇದು ಎಫ್ ಒನ್ ಆಯ್ತು, ಇದು ಎಫ್ ಟೂ ಆಯ್ತು ಅನ್ನುವಂಥದ್ದು, ಇದು ಎಫ್ ಟು.
ಈಗ ಎಚ್ ಅಂತಕ್ಕಂಥದ್ದು ಇಲ್ಲಿ ಜೀರೋ ಟು ಟೆನ್ ಅಂದ್ರೆ ಹತ್ತಿದೆ. ಬೆಲೆಗಳನ್ನು ಮತ್ತೆ ಆದೇಶಿಸಿದಾಗ ಬಂದಿರತಕ್ಕಂಥ ಉತ್ತರ ಎಷ್ಟಿದೆ ಅಂದ್ರೆ ಇದು ಇಪ್ಪತ್ತೇಳು ಪಾಯಿಂಟ್ ಐದು ಅನ್ನುವಂತಹ ಉತ್ತರ. ನೆಕ್ಸ್ಟ್ ಈಗ ಮಾನಕ ನಾಲ್ಕಕ್ಕೆ ಸಂಬಂಧಪಟ್ಟಿರುವಂತಹ ವರ್ಗೀಕೃತ ದತ್ತಾಂಶಗಳ ಮಧ್ಯಾಂಕವನ್ನು ಕಂಡುಹಿಡಿತಕ್ಕಂಥದ್ದು. ಮಧ್ಯಾಂಕವನ್ನ ಕಂಡುಹಿಡಿಬೇಕಾದ್ರೆ ಸಂಚಿತ ಆವೃತ್ತಿಯನ್ನು ಬೇಕು. ನೇರವಾಗಿ ಸಂಚಿತ ಆವೃತ್ತಿಯನ್ನು ಕೊಟ್ಟಿದ್ರೆ ಅಂದ್ರೆ ಆವೃತ್ತಿ ಸಂಖ್ಯೆಗಳು ಕೂಡ ನಮಗೆ ಬೇಕಾಗುತ್ತೆ. ಹಾಗಾಗಿ ಇಲ್ಲಿ ನಮ್ಗೆ ಆವೃತ್ತಿ ಮತ್ತು ಸಂಚಿತ ಅವ್ರು ಸಂಚಿತ ಆವೃತ್ತಿ ಕೊಟ್ಟರೆ ಆವೃತ್ತಿ ಮಾಡ್ಕೊಳ್ಬೇಕು, ಆವೃತ್ತಿ ಕೊಟ್ಟರೆ ಸಂಚಿತ ಆವೃತ್ತಿಯನ್ನು ಮಾಡ್ಕೊಳ್ಬೇಕು. ಎನ್ ಅಂದ್ರೆ ಟೋಟಲ್ ಇಲ್ಲಿ ಬಂದಿರತಕ್ಕಂಥ ಎನ್ ಆಗಿರುತ್ತೆ, ಅಥವಾ ಇವುಗಳನ್ನ ಕೂಡಿಸಿದಾಗ ಬಂದಿರತಕ್ಕಂಥ ಉತ್ತರ N is equal to twenty ಆಗಿರುತ್ತೆ. ಹಾಗಾದ್ರೆ ಇಲ್ಲಿ twenty divide by N by two ಅಂದ್ರೆ ಟ್ವೆಂಟಿ ಬೈ ಟು ಅಂದ್ರೆ ಹತ್ತು, ಹತ್ತು ಅಂದ್ರೆ ಸಿ ಎಫ್ ಅಂದ್ರೆ ಇಲ್ಲಿ ನಾವು ತೆಗೆದುಕೊಂಡಾಗ ಇಲ್ಲಿ ಹತ್ತು ಎಲ್ಲಿ ಬರುತ್ತೆ ಅಂದ್ರೆ ಈ ಮಧ್ಯದಲ್ಲಿ ಬರುತ್ತೆ. ಇದನ್ನ ನಾವು ಸಿ ಎಫ್ ಅಂತ ಕರಿತೀವಿ, ಇದನ್ನ ಎಫ್ ಅಂತ ಕರಿತೀವಿ, ಇದನ್ನ ಎಫ್ ಅಂತ ಕರಿತೀವಿ, ಇದು ಎಫ್, ಇದು ಎಲ್ ಅಂತಕ್ಕಂಥದ್ದು, ಇದು ಎಲ್ ಅಂತಕ್ಕಂಥದ್ದು, ಎಚ್ ಅಂದ್ರೆ ವರ್ಗಾಂತರದ ಗಾತ್ರ. ಮತ್ತೆ ಇಲ್ಲಿ ಮಧ್ಯಾಂಕವನ್ನ ಕಂಡುಹಿಡಿಯುವ ಸೂತ್ರ L plus N by two minus C F ಬಾಗಿಲು ಎಫ್ ಇಂಟು ಎಚ್. ಬೆಲೆಗಳನ್ನು ಆದೇಶಿಸಿದಾಗ ಬಂದಿರತಕ್ಕಂಥ ಉತ್ತರ ಮಧ್ಯಾಂಕ ತ್ರೀ ಪಾಯಿಂಟ್ ಸೆವೆನ್ ಫೈವ್ ಅನ್ನುವಂಥ ಉತ್ತರ. ಅದೇ ರೀತಿ ಇನ್ನೊಂದು ಪ್ರಶ್ನೆಯನ್ನು ಕೂಡ ಕೊಟ್ಟಿದ್ದಾರೆ, ಇದರ ಮಧ್ಯಾಂಕವನ್ನು ಕೂಡ ಇಲ್ಲಿ ಕಂಡುಹಿಡಿಯಲಾಗಿದೆ. ಸೇಮ್ ಅದೇ ರೀತಿಯಾಗಿ ಎನ್ ಬೈ ಟು ಅಂದ್ರೆ ಇಪ್ಪತ್ತು ಬಂದಿದೆ, ಇಲ್ಲಿ ನಲವತ್ತಿದೆ ಟೋಟಲ್, ಇಪ್ಪತ್ತು ಅಂದ್ರೆ ಇಲ್ಲಿ ಬ ಇಲ್ಲಿ ಬರುತ್ತೆ. ಈಗ ಇದು ಸಿ ಎಫ್ ಅನ್ನುವಂಥದ್ದಾಗಿರುತ್ತೆ, ಇದು ಎಫ್ ಅನ್ನುವಂಥದ್ದಾಗಿರುತ್ತೆ, ಇದು ಎಫ್ ಅನ್ನುವಂಥದ್ದು. ಈಗ ಎಲ್ ಅಂದ್ರೆ ಇದು ಕೆಳಮಿತಿ, ಬಹು ಮಧ್ಯಾಂಕವಿರುವ ವರ್ಗಾಂತರದ ಕೆಳಮಿತಿ. ಎಲ್ ಅಂದ್ರೆ ಟ್ವೆಂಟಿ ಇದೆ. ಈಗ ಬೆಲೆಗಳನ್ನು ಮತ್ತೆ ಸೂತ್ರದಲ್ಲಿ ಆದೇಶಿಸಿದಾಗ ಛೇದವನ್ನು ಹೊಡೆದಾಗ ಇಲ್ಲಿ ಈ ರೀತಿ ಬಂದಿರತಕ್ಕಂಥ ಉತ್ತರ ನಲವತ್ತು ಪ್ಲಸ್ ಹದಿನೈದು ಅಂದ್ರೆ ಐವತ್ತೈದು ಅನ್ನುವಂಥ ಉತ್ತರ. ಇನ್ನು ಕೊನೆಯ ಮಾನಕ ಸಂಭವನೀಯತೆ ಮೇಲಿನ ಪ್ರಶ್ನೆಗಳು. ಚೆನ್ನಾಗಿ ಬೆರೆಸಿದ ಐವತ್ತು ಎರಡು ಕಾರ್ಡುಗಳ ಐವತ್ತೆರಡು ಕಾರ್ಡುಗಳ ಒಂದು ಕಟ್ಟಿನಿಂದ ಒಂದು ಕಾರ್ಡನ್ನು ತೆಗೆಯಲಾಗಿದೆ. ಆ ಕಾರ್ಡು ಆ ಕಾರ್ಡು ಒಂದು ಏಸ್ ಆಗಿರುವ ಒಂದು ಏಸ್ ಆಗಿಲ್ಲದ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಸಾಧ್ಯ ಫಲಿತಾಂಶಗಳ ಸಾಧ್ಯ ಫಲಿತಗಳ ಸಂಖ್ಯೆ N of S is equal ಐವತ್ತೆರಡು. ಒಂದು ಏಸ್ ಆಗಿರುವ ಘಟನೆ ಎ ಆಗಿರಲಿ, ಎನ್ ಆಫ್ ಎ, ಏಸ್ ಅಂದ್ರೆ ಎಷ್ಟು ಇರ್ತಾವ ಟೋಟಲ್ ನಾಲ್ಕು ಇರ್ತಾವ. ಒಂದು ಏಸ್ ಆಗಿರುವ ಘಟನೆಯ ಸಂಭವನೀಯತೆ P of A is equal to N of A ಬಾಗಿಲೆ N of S. N of A ಅಂದ್ರೆ ನಾಲ್ಕಿದೆ, ಎನ್ ಆಫ್ ಎಸ್ ಅಂದ್ರೆ ಐವತ್ತೆರಡು. ಛೇದವನ್ನು ಹೊಡೆದಾಗ ಆ ಸಂಭವನೀಯತೆ ಎಷ್ಟು? ಒಂದು ಬಾಗಿಲೆ ಹದಿಮೂರು. ಒಂದು ಏಸ್ ಆಗಿಲ್ಲದ ಘಟನೆ ಬಿ ಆಗಿರಲಿ, ಏಸ್ ಅನ್ನ ಒಟ್ಟು ಐವತ್ತೆರಡರಲ್ಲಿ ನಾಲ್ಕು ಏಸ್ಗಳನ್ನು ತೆಗೆದಾಗ ಉಳಿದಿರ್ತಕ್ಕಂಥದ್ದು ಏಸ್ ಇಲ್ಲದು ನಲವತ್ತೆಂಟು. ಒಂದು ಏಸ್ ಆಗಿಲ್ಲದ ಘಟನೆಯ ಸಂಭವನೀಯತೆ P of A is equal to N of A ಬಾಗಿಲೆ N of S ಅಂದ್ರೆ ಛೇದವನ್ನು ಹೊಡೆದಾಗ ಹನ್ನೆರಡು ಬಾಗಿಲೆ ಹದಿಮೂರು. ಇನ್ನ ಹನ್ನೊಂದನೇ ಪ್ರಶ್ನೆ, ಒಂದು ನೀಲಿ ಮತ್ತು ಒಂದು ಬೂದು ಬಣ್ಣದ ಎರಡು ದಾಳಗಳನ್ನ ಏಕಕಾಲದಲ್ಲಿ ಎಸೆದು ಎಲ್ಲಾ ಸಾಧ್ಯ ಫಲಿತಗಳನ್ನು ಬರೆಯಿರಿ. ದಳಗಳಲ್ಲಿ ಮೇಲ್ಮುಖವಾಗಿ ಬರುವ ಎರಡು ಸಂಖ್ಯೆಗಳ ಮೊತ್ತ ಎಂಟು ಮತ್ತು ಹದಿಮೂರು ಆಗಿರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಸಾಧ್ಯ ಫಲಿತಗಳ ಸಂಖ್ಯೆ ಒಟ್ಟು ಸಿಕ್ಸ್ ಇಂಟು ಸಿಕ್ಸ್ ಅಂದ್ರೆ ಥರ್ಟಿ ಸಿಕ್ಸ್ ಆಯ್ತು. ಎಲ್ಲಾ ಸಾಧ್ಯ ಫಲಿತಗಳನ್ನ ಬರೆಯಿರಿ ಅಂತಿತ್ತು, ಅದನ್ನು ಬರೀಬೇಕಾಗಿತ್ತು ಇಲ್ಲಿ.
ನೆಕ್ಸ್ಟ್, ಮೇಲ್ಮುಖವಾಗಿ ಬರುವ ಎರಡು ಸಂಖ್ಯೆಗಳ ಮೊತ್ತ ಎಂಟು ಆಗಿರುವ ಅಂದ್ರೆ S is equal to one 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 two one three ಇದನ್ನ ಕಂಪ್ಲೀಟ್ ಆಗಿ ಬರ್ಕೊಳ್ಬೇಕು ನಾವು. One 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 two one three ಅಂತ ಈ ರೀತಿಯಾಗಿ ಲಾಸ್ಟಿಗೆ ಕೊನೆಗೆ ಎಷ್ಟು ಸಿಕ್ಸ್ ಸಿಕ್ಸ್ ಅನ್ನುವಂಥದ್ದು ಬರುತ್ತೆ. ಎಲ್ಲವುಗಳನ್ನು ಇಲ್ಲಿ ಬರ್ಕೊಂಡು ಆಮೇಲೆ ನಮ್ಮ ಪ್ರಶ್ನೆ ಮೇಲ್ಮುಖವಾಗಿ ಬರುವ ಎರಡು ಸಂಖ್ಯೆಗಳ ಮೊತ್ತ ಎಂಟು ಆಗಿರುವ ಅಂದ್ರೆ ಟೋಟಲ್ ಅವುಗಳನ್ನು ಕೂಡಿಸಿದ್ರೆ ಎಂಟು ಆಗಿರ್ತಕ್ಕಂಥ ಅವು ಎರಡು ಆರು ಮೂರು ಐದು ಅಂದ್ರೆ ಒಟ್ಟು ಐದಿವೆ. ಎರಡೂ ಸಂಖ್ಯೆಗಳ ಮೊತ್ತ ಎಂಟು ಆಗಿರುವ ಘಟನೆ ಸಂಭವನೀಯತೆ P of A equal to N of A ಬಾಗಿಲೆ N of S ಅಂದ್ರೆ ಇದು ಐದು ಭಾಗಿಲೆ ಮೂವತ್ತಾರು. ಇಲ್ಲಿ ಐದಿದೆ, ಎನ್ ಆಫ್ ಎಸ್ ಅಂದ್ರೆ ಎಷ್ಟಿದೆ ಟೋಟಲ್ ಮೂವತ್ತಾರು ಅನ್ನುವಂಥದ್ದು. ಇಲ್ಲಿ ಆರ್ ಆರ್ಲೆ ಮೂವತ್ತಾರು. ಇನ್ನು ಮೇಲ್ಮುಖವಾಗಿ ಬರುವ ಎರಡು ಸಂಖ್ಯೆಗಳ ಮೊತ್ತ ಹದಿಮೂರು ಅಂತ ಕೇಳಿದ್ದಾರೆ. ಆರು ಪ್ಲಸ್ ಆರು ಹನ್ನೆರಡು ಮಾತ್ರ ಹೈಯೆಸ್ಟ್ ಇದೆ, ಹದಿಮೂರು ಬರೋದಿಲ್ಲ. ಹಾಗಾಗಿ ಇದು ಅಸಂಭವ ಘಟನೆ. ಅಸಂಭವ ಘಟನೆಯ ಸಂಭವನೀಯತೆ ಎಷ್ಟಿರ್ತದೆ? ಜೀರೋ ಇರ್ತದೆ. ಅಥವಾ ಎನ್ ಆಫ್ ಎ ಜೀರೋ ಅಂತ ತೆಗೆದುಕೊಂಡು ಈ ಸೂತ್ರದ ಸಹಾಯದಿಂದ ಕೂಡ ನಾವು ಇದನ್ನ ಕಂಡುಹಿಡಿಯುವುದು. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ಎಂಟು ಒಂಬತ್ತು ಹತ್ತನೇ ತರಗತಿಗೆ ಸಂಬಂಧಪಟ್ಟಿರುವಂತಹ ರೂಪಣಾತ್ಮಕ ಮೌಲ್ಯಮಾಪನ ಪ್ರಶ್ನೆ ಪತ್ರಿಕೆಗಳು, ಮುಂದೆ ವಾರ್ಷಿಕ ಪರೀಕ್ಷೆಗೆ ಮಾದರಿ ಪ್ರಶ್ನೆ ಪತ್ರಿಕೆಗಳು ಮತ್ತು ಎಲ್ಲ ಚಟುವಟಿಕೆಗಳ ವಿಡಿಯೋಗಳನ್ನು ಮಾಡಿದ್ದೇನೆ. ಮತ್ತು ಆ ಎಲ್ಲ ವಿಡಿಯೋಗಳ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪಿ ಡಿ ಎಫ್ ಲಿಂಕ್ ಅನ್ನು ಕೂಡ ಕೊಟ್ಟಿರ್ತೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.